ಬೇಗೂರು ಗ್ರಾಮದಲ್ಲಿ ದಲಿತ ಕುಟುಂಬಕ್ಕೆ ಸೇರಿದ ಜಮೀನಿನಲ್ಲಿ ನೆಟ್ಟಿದ್ದ ತೆಂಗಿನ ಗಿಡ ಕಿತ್ತು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ಸವರ್ಣೀಯರು. ನೆರವಿಗೆ ಧಾವಿಸಿದ ಭೀಮ್ ಸೇವಾ ಸಮಿತಿ. ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಮತ್ತು ಹಲ್ಲೆ ಪ್ರಕರಣ ದಾಖಲು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ರಾಜಧಾನಿ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿದ್ದು ವೇಗವಾಗಿ ಬೆಳೆಯುತ್ತಿದೆ. ಈ ಬೆಳೆಯುತ್ತಿರುವುದಕ್ಕೆ ಅನುಗುಣವಾಗಿ ಭೂಮಿಯ ಬೆಲೆ ಬಂಗಾರವಾಗಿ ಗಗನಕ್ಕೇರಿದ್ದು ಭೂಮಿಯ ವಿವಾದಗಳು, ತಕರಾರುಗಳು ಹೆಚ್ಚುತ್ತಿವೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವ ಕಂಬಳಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೇಗೂರು ಗ್ರಾಮದಲ್ಲಿ ಮುನಿರಾಜು ಗಂಗಲಕ್ಷ್ಮಿ ಎಂಬ ದಲಿತ ಕುಟುಂಬ 1970ರಲ್ಲಿ ಸರ್ಕಾರದಿಂದ ಮಂಜೂರು ಆಗಿರುವ ಜಮೀನಿನಲ್ಲಿ ಬೇಸಾಯ ಮಾಡುತ್ತಾ ಆಲಬ್ರಿಕ್ಸ್ ಫ್ಯಾಕ್ಟರಿಯನ್ನು ನಡೆಸುತ್ತಿರುತ್ತಾರೆ. ಇನ್ನು ಇದರಲ್ಲಿ ಕೊಳವೆ ಬಾವಿ ಕೊರೆಸಿ ಕೊಳವೆ ಬಾವಿ ವಿಫಲವಾದ ಹಿನ್ನೆಲೆಯಲ್ಲಿ ಇದೇ ಸರ್ವೆ ನಂಬರ್ಗೆ ಹೊಂದಿಕೊಂಡಿರುವ 22 ಗುಂಟೆ ಸರ್ಕಾರಿ ಕುಂಟೆಯಲ್ಲಿ ನೀರನ್ನು ಬಳಸಿಕೊಂಡು ಬೇಸಾಯ ಮಾಡಲು ಯತ್ನಿಸಲು ಜಮೀನಿನಲ್ಲಿ ತೆಂಗಿನ ಗಿಡಗಳನ್ನು ನೆಟ್ಟಿರುತ್ತಾರೆ. ಇದೇ ಗ್ರಾಮದ ಸವರ್ಣೀಯರಾದ ಭೀಮಣ್ಣ, ವರ ವೆಂಕಟೇಶಪ್ಪ, ಶ್ರೀನಿವಾಸ್ ಬಿನ್ ಭೀಮಣ್ಣ, ಗೋವಿಂದರಾಜು, ವೆಂಕಟೇಶ್, ಮುನೇಗೌಡ, ಸರೋಜಮ್ಮ, ಶೋಭಾ, ಶಿವಣ್ಣ ಮತ್ತಿತರರು ಏಕಾಏಕಿ ತೆಂಗಿನ ಗಿಡಗಳನ್ನು ಕಿತ್ತು ದಲಿತ ಕುಟುಂಬದ ಮುನಿರಾಜು ಮತ್ತು ಗಂಗಲಕ್ಷ್ಮಿ ಹಾಗೂ ವಿಡಿಯೋ ಮಾಡುತ್ತಿದ್ದ ಇವರ ಮಗ ವಿನಯ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು, ಮುನಿರಾಜುರವರ ಕುತ್ತಿಗೆ ಭಾಗದಲ್ಲಿ ಆಳವಾದ ಗಾಯವಾಗಿದ್ದು, ಗಂಗಲಕ್ಷ್ಮಿರವರ ಕೈಗೆ ಮತ್ತು ದೇಹದ ಹಲವು ಭಾಗಗಳಲ್ಲಿ ಗಾಯಗಳಾಗಿ ಬಟ್ಟೆಯನ್ನು ಸಹ ಹರಿದಿದ್ದು, ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆಯನ್ನು ಮಾಡಿ ಹಲ್ಲೆ ಮಾಡಿರುತ್ತಾರೆ. ಈ ಸಂಬಂಧವಾಗಿ ಭೀಮ್ ಸೇವಾ ಸಮಿತಿಯ ಸಂಘಟನೆಯ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ರವರು ಬೆಂಬಲಕ್ಕೆ ನಿಂತು ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಮತ್ತು ಹಲ್ಲೆ ವಿಚಾರವಾಗಿ ಪ್ರಕರಣ ದಾಖಲಿಸಿದ್ದು ನ್ಯಾಯಕ್ಕಾಗಿ ಅವಲತ್ತುಕೊಂಡಿದ್ದಾರೆ. ಇನ್ನು ಹಲ್ಲೆಯಾದ ಈ ವಿಡಿಯೋ ಸಂಪೂರ್ಣವಾಗಿ ಅವರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದು ಈ ರೀತಿಯ ದೃಶ್ಯಗಳಿವೆ. ಸರ್ವೆ ನಂಬರ್ 161ರಲ್ಲಿ 22 ಗುಂಟೆ ಸರ್ಕಾರ ಗೋಮಾಳದ ಕುಂಟೆ ಜಾಗವಿದ್ದು, ಈ ಸ್ಥಳವನ್ನು ಸರ್ಕಾರ ವಶಪಡಿಸಿಕೊಳ್ಳುವಂತೆ ಸರ್ಕಾರಕ್ಕೆ ಸೇರಲಿ ಎಂಬ ಕಾರಣದಿಂದಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮುನಿರಾಜು ಮತ್ತು ಗಂಗಲಕ್ಷ್ಮೀರವರು ಮನವಿ ಪತ್ರವನ್ನು ಕೂಡ ನೀಡಿದ್ದು, ಇದೇ ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕಿರುತ್ತಾರೆ. ಇನ್ನು ಇದನ್ನು ಒತ್ತುವರಿ ಮಾಡಿದ್ದ ಸವರ್ಣೀಯರು ಏಕಾಏಕಿಯಾಗಿ ಇವರ ಮೇಲೆ ಹಲ್ಲೆ ಮಾಡಿದ್ದು, ಇವರ ಜಮೀನಿನಲ್ಲಿ ಇಟ್ಟಿದ್ದ ತೆಂಗಿನ ಸಸಿಗಳನ್ನು ಕೂಡ ಕಿತ್ತು ಕ್ರೌರ್ಯ ಮೆರೆದಿದ್ದಾರೆ.
ಇರಂಗಿರ.
ಸತ್ರೆ ಮಣ್ಣಿನ ಹಾಕೊಂಡು ಹೋಗ್ತಾನೆ.
ನಮ್ದ್ರಾಗ ನಿಂದೇನು ಗಂಟಾಗೈತೆ ಹಂಗೆ ನಿಂದು ನಮ್ದು.
ಹಲೋ ಅಣ್ಣ, ಇಲ್ಲಿ ಜಾಸ್ತಿ ಜನ ಬಂದಾರ.
ಅಲ್ಲ ನೋಡು, ಹೆಣ್ಮಕ್ಳು ಅಂದ್ ಮರ್ಯಾದೆ ಕೊಟ್ಟಷ್ಟು ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ.
ಬೇಗ ಬರೋಣ.
ಹೆಣ್ಣು ಮಕ್ಳು ಅಂದ್ ಮರ್ಯಾದೆ ಕೊಟ್ಟಷ್ಟು ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ.
ಬೇಗ ಬರೋಣ. ಏ, ವಿಡಿಯೋ ಮಾಡ್ತಾ ಇದೀಯಾ?
ಏಯ್, ಏನದ?
ಏನದ? ಬಿಡ ಅಂತ ಹೇಳಿದ್ದು, ಬಿಡ ಅಂತ ಹೇಳಿದ್ದು ನೋಡು.
ನೋಡು,
ಚೆನ್ನಾಗಿರಲ್ಲ ನೋಡು, ದೇವ್ರಾಣೆಗೂ ಹೇಳ್ತಾ ಇದೀನಿ ನೋಡು. ಚೆನ್ನಾಗಿರಲ್ಲ ನೋಡಿ, ದೇವ್ರನ್ನ ಚೆನ್ನಾಗಿರಲ್ಲ ನೋಡಿ.
ಮರ್ಯಾದೆ ಕೊಟ್ಟಷ್ಟು ನೀವು.
ಮರ್ಯಾದೆ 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 ಕೊಡ್ತಾ ಇದ್ದೀರಿ, ನಾವು ಮರ್ಯಾದೆ ಕೊಡ್ತಾ ಇದ್ದೀರಿ. ಮರ್ಯಾದೆ ಕೊಡೋದನ್ನ ಸ್ವಲ್ಪ ಹಿಡ್ಕೊಬೇಕು.
ಅದೇನೋ ನಿಮ್
ಏನಾಗ್ಲಿ ನಿಜವಾಗ್ಲೂ ಹೇಳ್ತಾ ಇದೀನಿ ನೋಡಿ ನಿಮ್ಗ.
ಪೇಪರ್ ಅವೇನೆ
ಇರೋದ್ ನಾವ್ ತೋರ್ಸ್ಕೊಂತೀರಿ.
ಎತ್ಕೊಂಬರ್ರಿ, ಮಾತಾಡ್ರಿ. ಆಮೇಲೆ JCB ಕರ್ಸಿ ನೀವು ಹಳ್ಳ ಟ್ರಂಚ್ ಹೊಡ್ಸ್ಕೊಳ್ರಿ.
ನೀನ್ ಎತ್ಕೊಂಬಂದ್ ಮಾತಾಡ.
ನಮ್ದೈತೆ, ಇಲ್ಲೇ ಐತೆ, ಮನೆಗೆ ಐತೆ, ಎತ್ಕೊಂಬೋಗ್. ನಿಮ್ದು ಎತ್ಕೊಂಡ್ ಏನೈತೆ ಎತ್ಕೊಂಬೋಗು.
ನಾವು ಎತ್ಕೊಂಬತ್ತೀವಿ.
ನಮ್ಗೂ ಒಳ್ಳೇದೇ. ಇವಾಗ ಹೋಗಲ್ಲ ಅಲ್ಲಿ, ಅಲ್ಲೆಲ್ಲ ಕಿತ್ತವನ, ಅದೆಲ್ಲ ವಿಡಿಯೋ ಮಾಡ್ಕೊಂಬೋಗ್.
ನಮ್ಮ ಹೆಸರು ಗಂಗಲಕ್ಷ್ಮಿ, ನಮ್ಮದು ಬೇಗೂರು ಗ್ರಾಮ. ಇಲ್ಲಿ ಪಕ್ಕದವ್ರು ಬಂದು ನಮ್ಮನ್ನು ಬೆಳಗ್ಗೆ ಹೊಡೆದು ಹಲ್ಲೆ ಮಾಡಿ, ನಮ್ಮ ಜಾತಿ ಇದು, ನೀವು ಒಡ್ನಾನ್ ಮಕ್ಕಳು, ನಿಮ್ಮನ್ನ ಎಲ್ಲಿ ಬೇಕು ಅಲ್ಲಿ ತುಳಿಬೇಕು ಅಂತಂದ್ಬಿಟ್ಟು ನಮ್ಮನ್ನು ಹೊಡೆದು ಈ ಥರ ಮಾಡಿದ್ರು.
ಹ್ಞೂ, ಇದೆಲ್ಲ ಹೊಲಿಗೆ ಹಾಕಿರೋದು.
ಎಷ್ಟು ಎಷ್ಟು
6 ಹೊಲಿಗೆ.
ಅಮ್ಮ, ಯಾರು ಹೊಡೆದಿರೋದಮ್ಮ?
ಅವರಣ್ಣ, ಭೀಮಣ್ಣವ್ರ ಮನೆಯವರೇ.
ಅಂದ್ರೆ ವಿಚಾರ ಏನ್ ವಿಚಾರಕ್ಕೆ ಹೊಡೆದಿರೋದು?
ಜಮೀನು ವಿಚಾರಕ್ಕೆ. ನಮ್ಮದ್ರಾಗ ಬಂದ್ಬಿಟ್ಟಿದ್ದೀರಿ ನೀವು ಅಂತಂದ್ಬಿಟ್ಟು. ಅದು
ಅಂದ್ರೆ ನೀವೇನಾದ್ರೂ ಅವ್ರ ಜಮೀನಾಗ ಹೋಗಿದ್ರ ನೀವು?
ಇಲ್ಲ, ಅದು ನಮ್ಮದೇ ಜಮೀನು.
ಹಾಂ ಹಾಂ ಅಲ್ಲ, ನಿಮ್ದೇ ಜಮೀನು ಅನ್ನೋದು ನಿಮ್ಮ ಪೇಪರ್ ಏನಾದ್ರು ಇದೆಯಾ?
ಇದು ನಮ್ಮದು. ಇನ್ನು ಆ ಕಡೆ ಗೋಮಾಳ್ ಜಮೀನು ಐತೆ ಅಂದ್ಮೇಲೆ ಅದು ನಮ್ಗೆ ಸೇರಿದ್ದೆ ಅಲ್ಲ.
ಅಂದ್ರೆ ನೀವು ಅನುಭವದಲ್ಲಿ ಜಮೀನಲ್ಲಿ ಇದ್ಕೊಂಡು ಗೋಮಾಳ ಜಮೀನು ನಿಮ್ದು ಅಂತ ಏನಾದ್ರು 57 ಹಾಕೊಂಡಿದ್ರ ನೀವು?
57 ಹಾಕೊಂಡಿದ್ದೀವಿ.
57 ಹಾಕೊಂಡಿದ್ರ. ಆದ್ರೂ ನೀವು ಅದ್ರಲ್ಲಿ ಉಳುಮೆ ಮಾಡೋ ಟೈಮಲ್ಲಿ ಅವ್ರು ಬಂದು ನಿಮ್ಗೆ ಹೊಡೆದಿರೋದು.
ಇವಾಗ ಎರಡು ಸಲ ಮೂರು ಸಲ ಹಿಂಗೆ ಮಾಡೋರು.
ಅಂದ್ರೆ ಅವರು ಕಾನೂನಿತ್ತು, ಪೊಲೀಸ್ ಸ್ಟೇಷನ್ ಇಂದ ಹೋಗಿ ಕಂಪ್ಲೇಂಟ್ ಮಾಡಬೇಕಾಗಿತ್ತು. ಆದ್ರೆ ಬಂದು ಏಕಾಏಕಿ ರಕ್ತ ಬರೋ ತರ ಹೊಡೆದಿರೋದು. ಎಷ್ಟು ಜನ ಹೊಡೆದ್ರಮ್ಮ?
ಅವರು ಒಂದು 20-30 ಜನ ಮೇಲೆ ಇದ್ರು. ಹೆಂಗಸರು ಗಂಡಸರು ಎಲ್ಲ.
ಜೈ ಭೀಮ್ ಗೆಳೆಯರೇ, ನಮೋ ಬುದ್ಧಾಯ. ಏನು ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಕಂಬಳೀಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಬೇಗೂರು ಗ್ರಾಮದಲ್ಲಿ ಕೆಲವರು ಏಕಾಏಕಿ ಅವರು ಮನೆಗೆ ನುಗ್ಗಿ, ಹೊಲಕ್ಕೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಕಾರಣ ಏನು, ಸವರ್ಣೀಯರು ಇರುವಂಥ ಒಂದು ಜಾಗದಲ್ಲಿ 22 ಗುಂಟೆ ಕುಂಟೆಗೆ ಸರ್ಕಾರಿ ಕುಂಟೆ ಜಾಗ ಇರುತ್ತೆ. ಏನೇ ದಲಿತರು ಅಲ್ಲಿ ವಾಸ ಮಾಡ್ತಾರೆ. ದಲಿತರು ಒಂದು ಸಣ್ಣ ಒಂದು ಫ್ಯಾಕ್ಟ್ರಿಯನ್ನು ಇಟ್ಕೊಂಡಿರ್ತಾರೆ, ಇಟ್ಟಿಗೆ ಫ್ಯಾಕ್ಟ್ರಿ, ಮತ್ತೆ ಅಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಅವ್ರು ಬೋರ್ ಹಾಕಿರ್ತಾರೆ. ಆ ಬೋರಲ್ಲಿ ನೀರು ಸಿಕ್ಕಿರೋದಿಲ್ಲ. ಆ ಕಾರಣಕ್ಕೆ ಆ ಕುಂಟೆನ ತೆರವು ಮಾಡಿಸಿದ್ರೆ ಬರ್ತಾ ಇರುವಂಥ ಮಳೆ ನೀರನ್ನ ಸಂಗ್ರಹ ಮಾಡಿಕೊಂಡು ವ್ಯವಸಾಯ ಮಾಡಿ ಜೀವನ ಮಾಡಕ್ಕಂತ ಅವ್ರ ಜಮೀನಲ್ಲಿ ಬರೋಂತಹ ಆ ಒಂದು ಕುಂಟೆನ ತೆರವು ಮಾಡಿಸ್ಬೇಕಂತ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಇದೇ 2024 1ನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿರ್ತಾರೆ. ಅವ್ರು ಯಾವುದೇ ರೀತಿ ಸ್ಪಂದನೆ ನೀಡದ ಕಾರಣ ಈ ಒಂದು ದಂಪತಿಗಳು ಏನು ಮಾಡಿರ್ತಾರೆ, ಆ ಒಂದು ಸರ್ಕಾರಿ ಕುಂಟೆಯನ್ನು ಸರ್ಕಾರಕ್ಕೆ ಕೊಡಬೇಕಂತ ಅಲ್ಲಿ ಬಾಬಾ ಸಾಹೇಬ್ರ ಭಾವಚಿತ್ರವನ್ನು ನಿಕ್ಕಿರ್ತಾರೆ. ಆ ಒಂದು ಉದ್ದೇಶನ ಇಟ್ಕೊಂಡು ಅವರು ಏಕಾಏಕಿ ನುಗ್ಗಿ ಇವ್ರಿಗೆ ಮನಬಂದಂತೆ ಥಳಿಸಿ ರಕ್ತ ಬರೋ ಹಾಗೆ ಕೈಗೆ ಗಾಯ ಮಾಡಿ ಮತ್ತು ಇವ್ರಿಗೆ ಕುತ್ತಿನ ಜಾಗಕ್ಕೆ ಹೊಡೆದಿರ್ತಾರೆ. ಈ ಘಟನೆ ತಿಳಿದಿದ ತಕ್ಷಣ ಏನು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಬೇಗೂರು ಗ್ರಾಮಕ್ಕೆ ಭೇಟಿ ನೀಡಿ ಅದನ್ನೆಲ್ಲ ಈ ಒಂದು ಘಟನೆನ ಏನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಗಮನ ಕೊಟ್ಟು ಸ್ಥಳಕ್ಕೆ ಭೇಟಿ ನೀಡಿ ಇವತ್ತಿನ ದಿನ ಸ್ಟೇಷನಲ್ಲಿ ಹಲ್ಲೆ ಮಾಡಿದಂಥ ಯಾರು ಸವರ್ಣೀಯರಿದ್ದಾರೋ ಅಲ್ಲಿ ಒಂದು ಏಳೆಂಟು ಜನ ಇದ್ದಾರೆ. ಅವ್ರ ಹೆಸರು ಬಂದು ಭೀಮಣ್ಣ ಬಿನ್ ವರ ವೆಂಕಟೇಶಪ್ಪ, ಶ್ರೀನಿವಾಸು ಬಿನ್ ಭೀಮಣ್ಣ, ಗೋವಿಂದರಾಜು, ವೆಂಕಟೇಶ್ ಬಿನ್ ಮುನೇಗೌಡ, ಸರೋಜಮ್ಮ, ಶೋಭಾ, ಶಿವಣ್ಣ, ಇವರೆಲ್ಲ ಸೇರಿ ಇವ್ರ ಮೇಲೆ ಏನು ಹಲ್ಲೆ ಮಾಡಿರ್ತಾರೆ. ಇವ್ರನ್ನೆಲ್ಲ ಕಾನೂನು ರೀತಿ ಇವ್ರ ಮೇಲೆ ಕ್ರಮ ಕೈಗೊಂಡು ಇವ್ರನ್ನ ಬಂಧಿಸಿ ಇವ್ರಿಗೆ ಕಾನೂನು ಶಿಕ್ಷೆ ಕೊಡಬೇಕಂತ ಇವತ್ತಿನ ದಿನ ಏನು ಒಂದು ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಈ ಬಡ ದಲಿತ ಕುಟುಂಬದ ಜೊತೆ ಬಂದು ಅಟ್ರಾಸಿಟಿ ಕೇಸನ್ನು ಇವತ್ತಿನ ದಿನ ನಮೂದಿಸಿ ಇವತ್ತು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಇವರಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ಳೋದನ್ನು ಇವತ್ತು ನಿಮ್ಮ ಗಮನಕ್ಕೆ ಇಡ್ತಾ ಇದ್ದೀವಿ. ಜೈ ಭೀಮ್.